ಸಾದಿಕ್ ಪಾಷಾ ಅವರೇ, ನಿಮ್ಮಿಂದಲೇ ನಾನು ಆರಂಭಿಸ್ತೀನಿ ಸರ್. ಅಸಂಖ್ಯಾತ ಮುಸಲ್ಮಾನರು ಸೈನ್ಯದಲ್ಲೂ ಇದ್ದಾರೆ ಸರ್.
ಮೇಡಮ್,
ಯುದ್ಧ ಅಂತ ಬಂದಾಗ, ದೇಶದ ರಕ್ಷಣೆ ಅಂತ ಬಂದಾಗ ದೇಶಕ್ಕೋಸ್ಕರ ತಮ್ಮ ಜೀವ ಕಳ್ಕೊಂಡ್ಬಿಡ್ತಾರೆ, ಶತ್ರುಗಳ ರುಂಡ ಚಂಡಾಡ್ತಾರೆ.
ತಾವು ಹ್ಯಾಕ್ ಅಲ್ಲ ಅಲ್ಲ
ಬಟ್ ನನಗೆ ಅರ್ಥ ಆಗದೆ ಇರೋದು, ಈ ಸಂಭ್ರಮಾಚರಣೆ ಸಂದರ್ಭದಲ್ಲಿ ಎಲ್ಲರೂ ಕೆಲವ್ರ ಮನಸ್ಸಿನಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಯಾಕೆ ಬರುತ್ತೆ ಸರ್?
ಅಲ್ಲ, ಆ ಘೋಷಣೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದನಲ್ಲ, ತಾವು ಹೇಗೆ ತೀರ್ಮಾನ ಮಾಡ್ತಾರೆ ಅವನು ಮುಸಲ್ಮಾನ್ ಅಂತ?
ಹಾ,
ರೈ, ಶಡಪ್, ಸುಮ್ಮನೆ ಬಾಯಿ ಬಂದಂಗೆ ಮಾತಾಡಬೇಡಿ.
ಗೊತ್ತಾಯ್ತಾ ಯಾರು ಕೂಗಿದಂತ?
ನಿಮಗೆ ಅಲ್ಲಿ ಮುಸಲ್ಮಾನರು ಘೋಷಣೆ ಒಂದ್ ನಿಮಿಷ ಸಾದಿಕ್ ಒಂದ್ ನಿಮಿಷ ಸಾದಿಕ್ ಪಾಷಾ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಅಲ್ಲ, ಸಡನ್ ಆಗಿ ಅಲ್ಲ
ಮುಸಲ್ಮಾನರು ಘೋಷಣೆ ಕೂಗಿದ್ರು ಅಂತ ಎಲ್ಲಿ ಯಾರು ಹೇಳಿದ್ದಾರೆ ಸರ್?
ಅಲ್ಲ,
You indecent dirty fool fellow.
ತಾವು ಒಂದು ಇದು ಹೇಳ್ತಾ ಇದಿರಲ್ಲ, ಅದಕ್ಕೆ ಮುಸಲ್ಮಾನ ನೋಡಿ. ಇನ್ನೊಂದು ಮಾತು ಏನಂದರೆ ನೋಡಿ, ಆ ಘೋಷಣೆ ತುಂಬ ತಪ್ಪು. ಹೇಳಿದರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದರೆ ತಪ್ಪು. ಅಲ್ಲಿ ಒಂದೊಂದು ಇದರಿಂದ ಒಂದು ಸ್ಟೇಟ್ಮೆಂಟ್ ಬರ್ತಾ ಇದೆ, ನಾಸಿರ್ ಹುಸೇನ್ ಜಿಂದಾಬಾದ್, ಸೈಯದ್ ನಾಸಿರ್ ಹುಸೇನ್ ಜಿಂದಾಬಾದ್, ನಾಸಿರ್ ಸಾರ್ ಜಿಂದಾಬಾದ್, ನಾಸಿರ್ ಖಾನ್ ಜಿಂದಾಬಾದ್ ಅಂತ ಬರ್ತಾ ಇದೆ. ಆ ನಾಸಿರ್ ಖಾನಿಗೆ ಪಾಕಿಸ್ತಾನ್ ಅಂತ ಒಂದು ಇದು ಕೊಟ್ಟಿದ್ದಾರೆ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಇನ್ನೊಂದು ನೋಡಿ ಮೇಡಮ್, ಏನಂದರೆ ಪಾಕಿಸ್ತಾನ ಅಂದರೆ ಯಾರು ಮುಸಲ್ಮಾನರು ನೋಡಿ ಗೊತ್ತಿದೆ ಏನು ಎಷ್ಟು ಇದು ನಡೀತಾ ಇದೆ ನಮ್ಮ ಭಾರತದಲ್ಲಿ ಮುಸಲ್ಮಾನ್ ಮೇಲೆ ನಡೀತಾ ಇದೆ ಅಂತ ಗೊತ್ತಿದ್ದೆ. ಯಾರು ಮುಸಲ್ಮಾನು ಪಾಕಿಸ್ತಾನ ಅಂತ ಹೇಳಲ್ಲ. ನಮಗೆ ಪಾಕಿಸ್ತಾನ ಅಂದರೆ ಅಸಹ್ಯ. ನಮಗೆ ಒಬ್ಬ ಒಂದು ನಮ್ಮ ಬೈದಿಂಗೆ ಪಾಕಿಸ್ತಾನ ಹೆಸರು ನಮ್ಮ ಮೇಲೆ ಹೇಳಿದ್ರೆ ನಮಗೆ ಬೈದ್ಬಿಟ್ರೆ ನಾವು ಸುಮ್ಮನೆ ಇಟ್ಬಿಡ್ತೀವಿ. ಏಯ್ ತು ಪಾಕಿಸ್ತಾನಿ ಅಂದರೆ ನಮ್ಮನ್ನು ಆ ಕೆಟ್ಟ ಮಾತಿನಿಂದ ತುಂಬ ದೊಡ್ಡ ಇದು. ಯಾಕಂದರೆ ಪಾಕಿಸ್ತಾನ ನಮ್ಮ ಮುಸಲ್ಮಾನಿಗೆ ದ್ರೋಹ ಮಾಡಿರೋದು ಆ ಕಾಲದಲ್ಲಿ. ನಾವು ಪಾಕಿಸ್ತಾನವ್ರು ನಮ್ಮನ್ನು ಸತ್ತೋಗ್ಬಿಟ್ರು ಅಂತ ನಾವು ಬಿಟ್ಬಿಟ್ಟಿದ್ದೀವಿ. ಯಾರು ದೇಶ ಪ್ರೇಮಿ ಮುಸಲ್ಮಾನ ಇದ್ದಾನೆ, ಯಾರು ಇದ್ದಿದ್ದಾರೆ ಸಂವಿಧಾನ ಇದರಲ್ಲಿ ನಡೀತಾರಲ್ಲ, ಅವರು ಪಾಕಿಸ್ತಾನ ಹೆಸರು ತಗೊಳ್ಳಲ್ಲ. ಇದು ನೋಡಿ ರಾಜಕಾರಣಿಗಳು ಅಲ್ಲ
ಅದೇ ಮಾತನ್ನ ನಾನು ನಿಮಗೆ ಇವಾಗ ಹೇಳಿದ್ದು ಸಾದಿಕ್ ಪಾಷಾ ಅವರೇ, ಯಾರು ದೇಶಪ್ರೇಮಿ ಇದ್ದಾರೋ ಅವರು ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋ ಘೋಷಣೆನ ಒಪ್ಕೊಳ್ಳೋದಿಲ್ಲ ಅಂತ ನನ್ನ ಮೊದಲ ಸ್ಟೇಟ್ಮೆಂಟೇ ಅದಾಗಿತ್ತು. ಆದ್ರೆ ನನಗೆ ಅರ್ಥ ಆಗದೆ ಇರೋದು, ನೀವು ಕಳೆದ ಬಾರಿಯ ಎಲೆಕ್ಷನ್ ಟೈಮಲ್ಲೂ ನೋಡಿದಾಗ ಸಂಭ್ರಮಾಚರಣೆ ಸಂದರ್ಭದಲ್ಲಿ ಸರ್ಕಲ್ ಅಲ್ಲಿ ನಿಂತ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗ್ತಾರೆ. ಆಮೇಲೆ ಈ ಲೆಫ್ಟಿಸ್ಟ್ಗಳ ಒಂದು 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 ಪ್ರೋಗ್ರಾಮ್ಗಳು ನಡೆಯುವಾಗ ಅಲ್ಲಿ ಕೆಲವರು ನಿಂತ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆಗಳನ್ನ ಕೂಗಿದ್ದನ್ನು ಕೂಡ ನಾವು ಕೇಳಿಸ್ಕೊಂಡಿದ್ದೀವಿ.
ಮೇಡಮ್ ನೋಡಿ, ತುಂಬ ದೊಡ್ಡ ಇದು
ಯಾಕೆ ಮನಸ್ತತ್ವ ಅಂತ? ಅದು ಯಾವ ಸಮುದಾಯದವರೇ ಹೇಳಿರ್ಲಿ, ಯಾವ ಸಮುದಾಯದವರೇ ಹೇಳಿರ್ಲಿ ಸರ್, ಉಂಡ ಮನೆಗೆ ದ್ರೋಹ ಬಗೆಯೋ ಕೆಲಸ ಅದು.
ನೋಡಿ ಮೇಡಮ್, ಇದ್ರ ಮೇಲೆ ತನಿಖೆ ನಡಿಬೇಕು. ನಿಜವಾಗೂ ಹೇಳಿದರೆ ಅವ್ರ ಮೇಲೆ ನೋಡಿ ಬೇಲ್ ಸಿಗಬಾರ್ದು, ಅವ್ರಿಗೆ UAPನಲ್ಲಿ ಒಳಗಡೆ ಹಾಕಬೇಕು. ಇದು ನೋಡಿ ಸಂವಿಧಾನ ಆಗಲಿ ಮತ್ತು ನಮ್ಮ ವಿಧಾನಸೌಧಕ್ಕೆ ಏನು ಹೇಳ್ತೀನಿ, ವಿಧಾನಸೌಧ ಮೇಲೆ ಏನು ಬರೆದಿದ್ದಾರೆ, ನಾನು ಈಗ ಬರೋವರೆಗೂ ನಾನು ಓದ್ಕೊಂಡು ಬಂದೆ. ಸರ್ಕಾರದ ಕೆಲಸ ದೇವ್ರದ ಕೆಲಸ.
ಹೌದಾ?
ಅಲ್ಲಿಂದ ನೋಡಿ ಸಂವಿಧಾನವನ್ನು ನಾವು ಕಾಪಾಡಿಬಿಟ್ಟು ಅಲ್ಲಿಂದ ನಾವು ಇದಕ್ಕೆ ಒಂದು ಒಳ್ಳೆ ಇದು ಹೋಗೋದು. ಆ ಜಾಗದಲ್ಲಿ ಈ ಪಾಕಿಸ್ತಾನ ಜಿಂದಾಬಾದು ಮತ್ತು ಬೇರೆ ಘೋಷಣೆ ಎಲ್ಲ ಈ ಹಿಂದೂ ರಾಷ್ಟ್ರ ಘೋಷಣೆಗಳು, ಪಾಕಿಸ್ತಾನ ರಾಷ್ಟ್ರ ಘೋಷಣೆಗಳು. ಅದು ಇನ್ನೊಂದು ನೋಡಿ, ಈಗ ಒಂದು ಮಾತು ಹೇಳಿದ್ರು, ವಿಧಾನಸೌಧ ಕ್ಲೀನ್ ಮಾಡಬೇಕಂತ ಹೇಳಿದ್ರು. ತುಂಬ ಒಳ್ಳೆ ಮಾತು ಹೇಳಿದ್ರು. ವಿಧಾನಸೌಧ ಕ್ಲೀನ್ ಮಾಡಲೇಬೇಕು, 8 ವರ್ಷ ಮುಂಚೆನೇ ಮಾಡಬೇಕಿತ್ತು. ಎಷ್ಟು ನೋಡಿ BJP MLAಗಳು ಆ ಟೈಮ್ನಲ್ಲಿ ಅಶ್ಲೀಲಾಗಿ ವಿಡಿಯೋ ನೋಡ್ತಾ ಇದ್ರು ಕೂತ್ಕೊಂಡು. ನಿಮ್ಮ ಚಾನಲ್
ನಾಗಮಣಿ.
ಎಲ್ಲ ಏನು ನೋಡ್ತಾರೆ ಅಂತ ತುಂಬ ದೊಡ್ಡ ಇದು ಮಾಡಿಬಿಟ್ಟು ತೋರಿಸಿದ್ರು ಎಲ್ರಿಗೆ. ಏನು ನಡೀತಾ ಇದೆ ಸಮಿತಿ ಇದರಲ್ಲಿ ಕೂತ್ಕೊಂಡು. ಆ ಸರ್ಕಾರದ ಕೆಲಸ, ದೇವ್ರ ಕೆಲಸ, ದೇವ್ರ ಕೆಲಸ ಮಾಡೋ ಜಾಗನಲ್ಲಿ ಕೂತ್ಕೊಂಡು ಅಶ್ಲೀಲಾಗಿ ವಿಡಿಯೋ ನೋಡ್ತಾ ಇದ್ರಲ್ಲ BJP MLAಗಳು.
ಆಹಾ.
ಇವಾಗ ಯಾರು?
ಆವಾಗೆ ವಿಧಾನಸೌಧ ಕ್ಲೀನ್ ಮಾಡಬೇಕಿತ್ತು.
ಅಲ್ಲ ಅಲ್ಲ ಅಲ್ಲ
ಆವಾಗೆ ವಿಧಾನಸೌಧ ಆವಾಗಿಂದಾನೆ ಕ್ಲೀನ್ ಮಾಡ್ತಾ ಇದ್ರೆ ಈ ಘೋಷಣೆನೂ ಬರ್ತಾ ಇರ್ಲಿಲ್ಲ.
ಅಲ್ಲ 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 ಸಾದಿಕ್ ಪಾಷಾ ಅವರೇ, ಎರಡು ವಿಷಯ.
ಈ ನೋಡಿ, ಅಲ್ಲ, ನಾನು ನಿಮ್ ಚಾನೆಲ್ ನಲ್ಲಿ ನೋಡಿದ್ದು ನಾನು.
ಒಂದು, ನೀವು ವಿಷಯಾಂತರ ಮಾಡ್ತಿದ್ದೀರಾ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅವರು ಈಗ ಕಾಂಗ್ರೆಸ್ ಬಂದಿದ್ದಾರೆ, ಇನ್ನೊಬ್ರು ತಿರೋಗ್ಬಿಟ್ರು, ಅವ್ರ ಕುತ್ಕೊಂಡು ಫುಲ್ ವಿಡಿಯೋ ನೋಡ್ತಾ ಇದ್ರು ನಿಮ್ ಚಾನೆಲ್ ನಲ್ಲಿ.
ನೀವು ವಿಷಯಾಂತರ ಮಾಡ್ತಾ ಇದ್ದೀರಿ ಸಾದಿಕ್ ಪಾಷಾ ಅವರೇ. ಇನ್ನೊಂದು, ಇವಾಗ ಸರ್ಕಾರದಲ್ಲೇ ಇದಾರೆ ಅವರು. ಓಕೆ, ವಿಷಯಾಂತರ ಮಾಡ್ತಾ ಇದ್ದೀರಾ, ನೀವು ವಿಷಯಾಂತರ ಮಾಡ್ತಾ ಇದ್ದೀರಾ. ನನ್ನ ಪ್ರಶ್ನೆ ಇರೋದು, ಯಾಕೆ ಪಾಕ್ ಪ್ರೇಮ ಅಂತ? ಅಷ್ಟು ಪ್ರೀತಿ ಇದ್ರೆ ಸರ್, ಯಾರ್ ಕೈಕಾಲ್ ಕಟ್ಟಾಕಿ ಅಯ್ಯೋ ನೀವು ಹೋಗ್ಬೇಡ್ರಪ್ಪ, ನೀವು ಹೋದ್ರೆ ದೇಶ ಉದ್ಧಾರ ಆಗಲ್ಲ ಅಂತಿದ್ದಾರೆ.
ನೋಡಿ ಮೇಡಮ್, ಅದು ಘೋಷಣೆ ಮೇಲೆ ನೋಡಿ ನಮಗೆ ಇನ್ನೂ ಇದೆ ಇಲ್ಲ.
ಫ್ಲೈಟ್ಸ್ ಇದೆ, ಟ್ರೈನ್ಸ್ ಇದೆ, ಆರಾಮಾಗಿ ಹತ್ಕೊಂಡು ಹೋಗ್ಬಿಡ್ಬೋದು.
ಆ ಘೋಷಣೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಇಲ್ಲ, ಅವನು ಹೇಳ್ತಾ ಇಲ್ಲ. ಅವನು ನಾಸಿರ್ ಖಾನ್ ಜಿಂದಾಬಾದ್ ಅಂತ ಹೇಳ್ತಾ ಇರೋದು.
ಒಂದು ಸಲ ವಾಪಸ್ ನಾವು ಪ್ಲೇ
ಇನ್ನೊಂದು
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಮಾಡೋಣ. ಒಂದ್ ನಿಮಿಷ ಒಂದ್ ನಿಮಿಷ ಸಾದಿಕ್ ಪಾಷಾ ಅವರೇ, ಒಂದ್ ನಿಮಿಷ.
ಅದು ಇನ್ನೊಂದು ನೋಡಿ, ಎಷ್ಟು ಜನ ಆ ವಿಡಿಯೋ ಪ್ರೆಸ್ನವ್ರು ಇದ್ರಲ್ಲ, ಯಾಕೆ ಕ್ಯಾಮ್ರಾ ಅವ್ರ ಮೇಲೆ ತೋರಿಸ್ಲಿಲ್ಲ?
ಪ್ಲೇ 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 ಪ್ಲೇ.
ದುಶ್ಮನ್ ಕಹಾ ಹೈ ಅಂತಂದ್ರೆ ಬಗಲ್ ಮೇ ಹೈ.
ಪಾಕಿಸ್ತಾನದ ಧೈರ್ಯ, ಅಷ್ಟು ಧೈರ್ಯ ಇರಬೇಕು. ಅದು ಸದನದಲ್ಲಿ, ಇದ್ರಲ್ಲಿ ವಿಧಾನಸೌಧದಲ್ಲಿ ಬಂದು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳ್ಬೇಕಂದ್ರೆ ಎಷ್ಟು ಧೈರ್ಯ ಇರ್ಬೇಕು.
ಸರ್,
ಧೈರ್ಯ ಇಲ್ಲ, ಯಾರ ಹತ್ರ ಕೂಗಲ್ಲ.
ಅಶ್ವಿನಿ ಶಂಕರ್ ಅವರೇ, ಅಶ್ವಿನಿ ಶಂಕರ್ ಅವರೇ,
ಅದು ಏನೋ ಮಿಸ್ಟೇಕ್ ಆಗಿದೆ, ಅದ್ರ ಮೇಲೆ ತನಿಖೆ ಆಗ್ಬೇಕು.
ಹಾ, ಈ ಸ್ಟ್ಯಾಂಡ್ ಇದೆಯಲ್ಲ ಸರ್.
ತನಿಖೆ ಆದ್ರೆ ಅವನು ನಿಜವಾಗಿ ಇದು ಮಾಡಿದ್ರೆ ಅವ್ರು ವಿಧಾನಸೌಧನಲ್ಲಿ ನಿಲ್ಲಿಸ್ಬಿಟ್ಟು ಶೂಟ್ ಮಾಡ್ಬೇಕು ಕಾನೂನು ಅವ್ರಿಗೆ.
ಆ ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.